ನೋಡಿ, ಇವತ್ತು ಆ ಬ್ಲಾಕ್ ಬಾಕ್ಸ್ಗೋಸ್ಕರ ತೀವ್ರ ಪರಿಶೀಲನೆ, ಶೋಧ ಮುಂದುವರೆದಿದೆ. ನೀವು ಏನೇ ಮಾಡಿ, ಎಂಥದ್ದೇ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆದರೂ ಕೂಡ ಬ್ಲಾಕ್ ಬಾಕ್ಸ್ ಏನೂ ಆಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ಈಗ ದುರಂತದಲ್ಲಿ ಮೃತಪಟ್ಟಿದ್ದ ಜೋಶಿ KLE ವಿದ್ಯಾರ್ಥಿ ಡಾಕ್ಟರ್ pratik joshi ಯನ್ನು ನೆನೆದು ಸ್ನೇಹಿತರು ಕಣ್ಣೀರನ್ನ ಹಾಕಿದ್ದಾರೆ. 2005ನೇ ಬ್ಯಾಚ್ನಲ್ಲಿ MBBS ಮುಗಿಸಿದ್ದ ಡಾಕ್ಟರ್ ಪ್ರತೀಕ್ ಕುಟುಂಬ ಸಮೇತ ಜೀವನ ಕಟ್ಟಿಕೊಳ್ಳೋದಕ್ಕೆ UKಗೆ ಹೋಗ್ತಾ ಇದ್ದ. ಹೆಂಡತಿಯ ಕನಸನ್ನು ನನಸು ಮಾಡೋದಕ್ಕೆ ವಾರದ ಹಿಂದೆ ಅಷ್ಟೇ ಎಲ್ಲ ಪೇಪರ್ ವರ್ಕನ್ನು ಮುಗಿಸಿ, ಎಲ್ಲ ಡಾಕ್ಯುಮೆಂಟೇಶನ್ ಅನ್ನ ಮುಗಿಸಿ ಲಂಡನ್ ಅಲ್ಲಿ ಸೆಟಲ್ ಆಗೋಕೆ ಈ ಕುಟುಂಬ ಹೋಗ್ತಾ ಇತ್ತು ತನ್ನ ಮೂವರು ಮಕ್ಕಳ ಜೊತೆಯಲ್ಲಿ. ನೋಡಿ ವಿಧಿ, ಇಲ್ಲಿ ಇಷ್ಟು ದಿನ ದುಡ್ದು ಶ್ರಮಿಸಿದ್ದ ಎಲ್ಲವನ್ನ ಕೂಡ ತಗೊಂಡೋಗಿ UKನಲ್ಲಿ ಒಂದು ಸ್ವಂತ ಮನೆಯನ್ನ ತಗೊಂಡು ಅಲ್ಲಿ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಪ್ಲಾನಿಂಗ್ ಅನ್ನ ಮಾಡಿ ಕಳೆದ ಒಂದು ವಾರದಿಂದ ಎಲ್ಲ ಡಾಕ್ಯುಮೆಂಟೇಶನ್ ಅನ್ನ ಮುಗಿಸಿ ತಮ್ಮ ಎಲ್ಲ ಲಗೇಜ್ಗಳನ್ನ ಪಾರ್ಸಲ್ ಮಾಡಿ ಇವರು ವಿಮಾನದಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡಿದ್ರು. ಇಡೀ ಕುಟುಂಬ ಜೋಶಿ ಮತ್ತು ತನ್ನ ಮೂವರು ಮಕ್ಕಳ ಜೊತೆಯಲ್ಲಿ, ಹೆಂಡತಿ ಮತ್ತು ಮೂವರು ಮಕ್ಕಳ ಜೊತೆಯಲ್ಲಿ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಪ್ರಯಾಣವನ್ನ ಆರಂಭ ಮಾಡಿದ ಕೇವಲ 33 ಸೆಕೆಂಡ್ನಲ್ಲಿ ಇಡೀ ಕುಟುಂಬ ಘಟನೆಯಲ್ಲಿ ಸಾವಿಗೀಡಾಗಿದೆ.
थी कोमी व्यास और उनकी एक लड़की थी <clears throat> 8 से 10 साल की मीराया और दो लड़के थे लव कुश।
जी। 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 तो ये आपको जान
हमको लगभग 2:30 बजे मिल गई थी।
तो ये कल ही लंदन के लिए रवाना?
हाँ, नहीं, कल यहाँ से अहमदाबाद के लिए रवाना हुआ मॉर्निंग।
ಸೆಟ್ಲ್ ಆಗ್ಲಿಕ್ಕಂತೆ ಹೊಂಟಿದ್ರು ಅವರು.
ಕುಟುಂಬದ ಜೊತೆ ಹೋಗಿ ಲಂಡನ್ನಲ್ಲೇ ಸೆಟ್ಲ್ ಆಗ್ಬೇಕಂತ.
ಅಲ್ಲೇ ಸೆಟ್ಲ್ ಆಗ್ಬೇಕಂತ ಪ್ಲ್ಯಾನ್ ಇತ್ತು. ಆಲ್ರೆಡಿ ಪ್ರತೀಕ್ ಆಲ್ರೆಡಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದ. ಆಲ್ರೆಡಿ ಅಲ್ಲೇ 4-5 ಇಯರ್ಸ್ಲಿಂದ ವರ್ಕ್ ಮಾಡ್ತಾ ಇದ್ದ.
ಏನು ಸ್ಪೆಷಲಿಸ್ಟ್ ಸರ್ ಇವರು?
ರೇಡಿಯಾಲಜಿ, ಪ್ರತೀಕ್ ರೇಡಿಯಾಲಜಿ ಇತ್ತು.
ಉದಯಪುರ್ನಲ್ಲಿ ಅಲ್ಲಿ ರಿಸೈನ್ ಮಾಡ್ಕೊಂಡು ಅಲ್ಲಿ ಸೆಟ್ಲ್ ಆಗಿ ಹೊಂಟಿದ್ರು.
ಹಾಂ, ಕೋಮಿ ಅವರು ಉದಯಪುರ್ನಾಗ ವರ್ಕ್ ಇದ್ರು. ಅಲ್ಲಿ ಸೆಟ್ಲ್ ಆಗ್ಬೇಕು ಹೊಂಟಿದ್ರು. ಹಾಂ, ಆಲ್ರೆಡಿ ಹಸ್ಬೆಂಡ್ ಪ್ರತೀಕ್ ಅಲ್ಲಿ ಆಲ್ರೆಡಿ ಇದ್ದ, ಅಲ್ಲಿ ಸೆಟ್ಲ್ ಆಗ್ಲಿಕ್ಕಂತೆ ಹೊಂಟಿದ್ರು ಅವರು.
ಕುಟುಂಬ.
ವಿಮಾನ ದುರಂತದಲ್ಲಿ ಸುಮಾರು 265ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂಥದ್ದು. ಈ ಒಂದು ಏನು ಬೆಳಗಾವಿಯ ಕೇಲಿಯ pratik joshi ಅನ್ನೋ ಒಂದು ಕುಟುಂಬ ಕೂಡ ಸಂಪೂರ್ಣವಾಗಿ ಆ ಒಂದು ಘಟನೆಯಲ್ಲಿ ಸಂಪೂರ್ಣವಾಗಿ ಸಾವನ್ನಪ್ಪಿರೋದು. ನನ್ನ ಜೊತೆಗೆ ಈಗ ಏನು ಸ್ನೇಹಿತರು ಅಂದರೆ 2000ನ ಬ್ಯಾಚ್ಮೆಂಟ್ನ ಸ್ನೇಹಿತರು ಮತ್ತು ಬೆಳಗಾವಿಯ KLE ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಒಂದೇ ಏನು ವಿದ್ಯಾರ್ಥಿಗಳಾಗಿದ್ದರು. ಅವ್ರ ಜೊತೆಗೆ ನಾನು ಸದ್ಯ ಈಗ ಮಾತಾಡ್ತೀನಿ. ನನ್ನ ಜೊತೆಗೆ ಈಗ ಏನು pratik joshi ಅವರ ಸ್ನೇಹಿತ ಈರನಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಯಾವಾಗಿಂದ ನಿಮ್ಮ ಜೊತೆಗೆ ಇದ್ರು ಸರ್, ಹೆಂಗಿದ್ರು?
ನನ್ನ ಜೊತೆ ಅಂದರೆ ನಾವು 2000ದ ಬ್ಯಾಚ್, ನಾವು 150 ಜನ. ಸೊ ನಮ್ಮ ಜೊತೆ 2000ದಿಂದ 2006ರವರೆಗೆ ಇಲ್ಲೇ ಕಾಲೇಜಲ್ಲಿದ್ವಿ ನಾವು. ಆಮೇಲೆ ನಮ್ಮ ಜೊತೆ ಕೇರಳಗೂ ಬಂದಿದ್ದರು. ನಾವು ಒಂದು ವರ್ಷ ಕೇರಳಕ್ಕೆ ಹೋಗಿದ್ವಿ ಓದಬೇಕು ಅಂತ. ಸೊ ಅಲ್ಲಿ ಒಂದು ವರ್ಷ ಜೊತೆಗಿದ್ದರು. ಆಮೇಲೆ ಅವ್ರಿಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಸೀಟ್ ಕೋಲಾರಕ್ಕೆ ಸಿಕ್ತು, ನಮಗೆ ಬೇರೆ ಕಡೆ ಸಿಕ್ತು. ಆವಾಗ ನಾವು ಅವರು ಕೋಲಾರ್ಗೆ ಹೋದರು, ನಾವು ಬೇರೆ ಕಡೆ ಹೋದ್ವಿ. ಸೊ ಆವಾಗಿಂದ ನಾವು ಭೇಟಿಯಾಗಿಲ್ಲ, ಫೋನಲ್ಲೇ ಮಾತಾಡ್ತೀವಿ.
ಯಾವಾಗ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸೆಪ್ಟೆಂಬರಲ್ಲಿ.
ನನ್ನ ಜೊತೆಗೆ ಮತ್ತಷ್ಟು ಅವರ ಬ್ಯಾಚ್ಮೇಟ್ಸ್ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡಿಸ್ತೀನಿ. ಮೇಡಮ್, ತಾವು ನೋಡಿರ್ಬೋದು ಸುಮಾರು 65 ಜನರು ಸಾವನ್ನಪ್ಪ್ಯಾರ, ನಿಮ್ಮ ಜೊತೆಗಿರೋರು ಈಗಿಲ್ಲ, ಹೆಂಗೆ ಅನ್ಸುತ್ತೆ?
We are feeling very, very sad. This is an incident of mass tragedy and ಭಾಳ ದುಃಖ ಅನ್ನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination. Very, very difficult.
ಹೆಂಗೆ ನಿಮ್ಮ ಇಲ್ಲಿದ್ದಾಗ ಹೆಂಗೆ ಇರ್ತಿದ್ರು ಮೇಡಮ್ ಅವ್ರಲ್ಲಿ?
He was very good natured, friendly ಇದ್ದರು, ಜೋವಿಯಲ್ ಇದ್ದರು. He was liked by all batchmates. ಚೆನ್ನಾಗಿದ್ರು.
ಮೇಡಮ್, ಈ ಒಂದು ಘಟನೆಯಲ್ಲಿ ಇಡೀ ಕುಟುಂಬನೇ ಸಂಪೂರ್ಣವಾಗಿ ಸಾವನ್ನಪ್ಪಿರುವಂಥದ್ದು, ತಮ್ಮ ಜೊತೆಗಿದ್ದವರು.
ನೋಡಿ, ಇವತ್ತು ಆ ಬ್ಲಾಕ್ ಬಾಕ್ಸ್ಗೋಸ್ಕರ ತೀವ್ರ ಪರಿಶೀಲನೆ, ಶೋಧ ಮುಂದುವರೆದಿದೆ. ನೀವು ಏನೇ ಮಾಡಿ, ಎಂಥದ್ದೇ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆದರೂ ಕೂಡ ಬ್ಲಾಕ್ ಬಾಕ್ಸ್ ಏನೂ ಆಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ಈಗ ದುರಂತದಲ್ಲಿ ಮೃತಪಟ್ಟಿದ್ದ ಜೋಶಿ KLE ವಿದ್ಯಾರ್ಥಿ ಡಾಕ್ಟರ್ pratik joshi ಯನ್ನು ನೆನೆದು ಸ್ನೇಹಿತರು ಕಣ್ಣೀರನ್ನ ಹಾಕಿದ್ದಾರೆ. 2005ನೇ ಬ್ಯಾಚ್ನಲ್ಲಿ MBBS ಮುಗಿಸಿದ್ದ ಡಾಕ್ಟರ್ ಪ್ರತೀಕ್ ಕುಟುಂಬ ಸಮೇತ ಜೀವನ ಕಟ್ಟಿಕೊಳ್ಳೋದಕ್ಕೆ UKಗೆ ಹೋಗ್ತಾ ಇದ್ದ. ಹೆಂಡತಿಯ ಕನಸನ್ನು ನನಸು ಮಾಡೋದಕ್ಕೆ ವಾರದ ಹಿಂದೆ ಅಷ್ಟೇ ಎಲ್ಲ ಪೇಪರ್ ವರ್ಕನ್ನು ಮುಗಿಸಿ, ಎಲ್ಲ ಡಾಕ್ಯುಮೆಂಟೇಶನ್ ಅನ್ನ ಮುಗಿಸಿ ಲಂಡನ್ ಅಲ್ಲಿ ಸೆಟಲ್ ಆಗೋಕೆ ಈ ಕುಟುಂಬ ಹೋಗ್ತಾ ಇತ್ತು ತನ್ನ ಮೂವರು ಮಕ್ಕಳ ಜೊತೆಯಲ್ಲಿ. ನೋಡಿ ವಿಧಿ, ಇಲ್ಲಿ ಇಷ್ಟು ದಿನ ದುಡ್ದು ಶ್ರಮಿಸಿದ್ದ ಎಲ್ಲವನ್ನ ಕೂಡ ತಗೊಂಡೋಗಿ UKನಲ್ಲಿ ಒಂದು ಸ್ವಂತ ಮನೆಯನ್ನ ತಗೊಂಡು ಅಲ್ಲಿ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಪ್ಲಾನಿಂಗ್ ಅನ್ನ ಮಾಡಿ ಕಳೆದ ಒಂದು ವಾರದಿಂದ ಎಲ್ಲ ಡಾಕ್ಯುಮೆಂಟೇಶನ್ ಅನ್ನ ಮುಗಿಸಿ ತಮ್ಮ ಎಲ್ಲ ಲಗೇಜ್ಗಳನ್ನ ಪಾರ್ಸಲ್ ಮಾಡಿ ಇವರು ವಿಮಾನದಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡಿದ್ರು. ಇಡೀ ಕುಟುಂಬ ಜೋಶಿ ಮತ್ತು ತನ್ನ ಮೂವರು ಮಕ್ಕಳ ಜೊತೆಯಲ್ಲಿ, ಹೆಂಡತಿ ಮತ್ತು ಮೂವರು ಮಕ್ಕಳ ಜೊತೆಯಲ್ಲಿ ಪ್ರಯಾಣವನ್ನ ಆರಂಭ ಮಾಡ್ತಾರೆ. ಪ್ರಯಾಣವನ್ನ ಆರಂಭ ಮಾಡಿದ ಕೇವಲ 33 ಸೆಕೆಂಡ್ನಲ್ಲಿ ಇಡೀ ಕುಟುಂಬ ಘಟನೆಯಲ್ಲಿ ಸಾವಿಗೀಡಾಗಿದೆ.
थी कोमी व्यास और उनकी एक लड़की थी <clears throat> 8 से 10 साल की मीराया और 2 लड़के थे लव कुश।
जी। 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 तो ये आपको जान
उनको लगभग 2:30 बजे मिल गई थी।
तो ये कल ही लंदन के लिए रवाना?
हाँ, नहीं, कल यहाँ से अहमदाबाद के लिए रवाना हुआ मॉर्निंग।
ಸೆಟ್ಲ್ ಆಗ್ಲಿಕ್ಕಂತೆ ಹೊಂಟಿದ್ರು ಅವ್ರು.
ಕುಟುಂಬದ ಜೊತೆ ಹೋಗಿ ಲಂಡನ್ನಲ್ಲೇ ಸೆಟ್ಲ್ ಆಗ್ಬೇಕಂತ.
ಅಲ್ಲೇ ಸೆಟ್ಲ್ ಆಗ್ಬೇಕಂತ ಪ್ಲ್ಯಾನ್ ಇತ್ತು. ಆಲ್ರೆಡಿ ಪ್ರತೀಕ್ ಆಲ್ರೆಡಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದ, ಆಲ್ರೆಡಿ ಅಲ್ಲೇ 4-5 ಇಯರ್ಸ್ಲಿಂದ ವರ್ಕ್ ಮಾಡ್ತಾ ಇದ್ದ.
ಏನು ಸ್ಪೆಷಲಿಸ್ಟ್ ಸರ್ ಇವರು?
ರೇಡಿಯಾಲಜಿ, ಪ್ರತೀಕ್ ರೇಡಿಯಾಲಜಿ ಇತ್ತು.
ಉದಯಪುರ್ನಲ್ಲಿ.
ಹಾಂ, ಕೋಮಿ ಅವರು ಏರ್ಪೋರ್ಟ್ನಾಗ ವರ್ಕ್ ಇದ್ರು.
ಅಲ್ಲಿ ರಿಸೈನ್ ಮಾಡ್ಕೊಂಡು ಅಲ್ಲಿ ಸೆಟ್ಲ್ ಆಗಿ ಹೊಂಟಿದ್ರು.
ಅಲ್ಲಿ ಸೆಟ್ಲ್ ಆಗ್ಬೇಕು ಹೊಂಟಿದ್ರು. ಹಾಂ, ಆಲ್ರೆಡಿ ಹಸ್ಬೆಂಡ್ ಪ್ರತೀಕ್ ಅಲ್ಲಿ ಆಲ್ರೆಡಿ ಇದ್ದ, ಅಲ್ಲಿ ಸೆಟ್ಲ್ ಆಗ್ಲಿಕ್ಕಂತೆ ಹೊಂಟಿದ್ರು ಅವರಲ್ಲಿ.
ಕುಟುಂಬ.
ವಿಮಾನ ದುರಂತದಲ್ಲಿ ಸುಮಾರು 265ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವಂಥದ್ದು. ಈ ಒಂದು ಏನು ಬೆಳಗಾವಿಯ ಕೇಲಿಯ pratik joshi ಅನ್ನೋ ಒಂದು ಕುಟುಂಬ ಕೂಡ ಸಂಪೂರ್ಣವಾಗಿ ಆ ಒಂದು ಘಟನೆಯಲ್ಲಿ ಸಂಪೂರ್ಣವಾಗಿ ಸಾವನ್ನಪ್ಪಿರೋದು. ನನ್ನ ಜೊತೆಗೆ ಈಗ ಏನು ಸ್ನೇಹಿತರು, ಅಂದರೆ 2000ನ ಬ್ಯಾಚ್ಮೆಂಟ್ನ ಸ್ನೇಹಿತರು ಮತ್ತು ಬೆಳಗಾವಿಯ KLE ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಒಂದೇ ಏನು ವಿದ್ಯಾರ್ಥಿಗಳಾಗಿದ್ದರು. ಅವ್ರ ಜೊತೆಗೆ ನಾನು ಸದ್ಯ ಈಗ ಮಾತಾಡ್ತೀನಿ. ನನ್ನ ಜೊತೆಗೆ ಈಗ ಏನು pratik joshi ಅವರ ಸ್ನೇಹಿತ ಈರನಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಯಾವಾಗಿಂದ ನಿಮ್ಮ ಜೊತೆಗೆ ಇದ್ರು ಸರ್, ಹೆಂಗಿದ್ರು?
ನನ್ನ ಜೊತೆ ಅಂದರೆ ನಾವು 2000ದ ಬ್ಯಾಚ್, ನಾವು 150 ಜನ. ಸೊ ನಮ್ಮ ಜೊತೆ 2000ದಿಂದ 2006ರವರೆಗೆ ಇಲ್ಲೇ ಕಾಲೇಜಲ್ಲಿದ್ವಿ ನಾವು. ಆಮೇಲೆ ನಮ್ಮ ಜೊತೆ ಕೇರಳಗೂ ಬಂದಿದ್ದರು. ನಾವು ಒಂದು ವರ್ಷ ಕೇರಳಕ್ಕೆ ಹೋಗಿದ್ವಿ ಓದಬೇಕು ಅಂತ. ಸೊ ಅಲ್ಲಿ ಒಂದು ವರ್ಷ ಜೊತೆಗಿದ್ದರು. ಆಮೇಲೆ ಅವ್ರಿಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಸೀಟ್ ಕೋಲಾರಕ್ಕೆ ಸಿಕ್ತು, ನಮಗೆ ಬೇರೆ ಕಡೆ ಸಿಕ್ತು. ಆವಾಗ ನಾವು ಅವರು ಕೋಲಾರ್ಗೆ ಹೋದರು, ನಾವು ಬೇರೆ ಕಡೆ ಹೋದ್ವಿ. ಸೊ ಆವಾಗಿಂದ ನಾವು ಭೇಟಿಯಾಗಿಲ್ಲ, ಫೋನಲ್ಲೇ ಮಾತಾಡ್ತೀವಿ.
ಯಾವಾಗ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸೆಪ್ಟೆಂಬರಲ್ಲಿ.
ನನ್ನ ಜೊತೆಗೆ ಮತ್ತಷ್ಟು ಅವರ ಬ್ಯಾಚ್ಮೇಟ್ಸ್ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡಿಸ್ತೀನಿ. ಮೇಡಮ್, ತಾವು ನೋಡಿರ್ಬೋದು ಸುಮಾರು 65 ಜನರು ಸಾವನ್ನಪ್ಪ್ಯಾರ. ನಿಮ್ಮ ಜೊತೆಗಿರೋರು ಈಗಿಲ್ಲ, ಹೆಂಗೆ ಅನ್ಸುತ್ತೆ?
We are feeling very, very sad. This is an incident of mass tragedy and ಭಾಳ ದುಃಖ ಅನ್ನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination. Very, very difficult.
ಹೆಂಗೆ ನಿಮ್ಮ ಇಲ್ಲಿದ್ದಾಗ ಹೆಂಗೆ ಇರ್ತಿದ್ರು ಮೇಡಮ್ ಅವ್ರಲ್ಲಿ?
He was very good natured, friendly ಇದ್ರು, ಜೋವಿಯಲ್ ಇದ್ರು. He was liked by all batchmates. ಚೆನ್ನಾಗಿದ್ರು.
ಮೇಡಮ್, ಈ ಒಂದು ಘಟನೆಯಲ್ಲಿ ಇಡೀ ಕುಟುಂಬನೇ ಸಂಪೂರ್ಣವಾಗಿ ಸಾವನ್ನಪ್ಪಿರುವಂಥದ್ದು, ತಮ್ಮ ಜೊತೆಗಿದ್ದವರು.
ನೋಡಿ, ಇವತ್ತು ಆ ಬ್ಲಾಕ್ ಬಾಕ್ಸ್ಗೋಸ್ಕರ ತೀವ್ರ ಪರಿಶೀಲನೆ, ಶೋಧ ಮುಂದುವರೆದಿದೆ. ನೀವು ಏನೇ ಮಾಡಿ, ಎಂಥದ್ದೇ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆದರೂ ಕೂಡ ಬ್ಲಾಕ್ ಬಾಕ್ಸ್ ಏನೂ ಆಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ಈಗ ದುರಂತದಲ್ಲಿ ಮೃತಪಟ್ಟಿದ್ದ ಜೋಶಿ KLE ವಿದ್ಯಾರ್ಥಿ ಡಾಕ್ಟರ್ pratik joshiಯನ್ನು ನೆನೆದು ಸ್ನೇಹಿತರು ಕಣ್ಣೀರನ್ನ ಹಾಕಿದ್ದಾರೆ. 2005ನೇ ಬ್ಯಾಚ್ನಲ್ಲಿ MBBS ಮುಗಿಸಿದ್ದ ಡಾಕ್ಟರ್ ಪ್ರತೀಕ್ ಕುಟುಂಬ ಸಮೇತ ಜೀವನ ಕಟ್ಟಿಕೊಳ್ಳೋದಕ್ಕೆ UKಗೆ ಹೋಗ್ತಾ ಇದ್ದ. ಹೆಂಡತಿಯ ಕನಸನ್ನು ನನಸು ಮಾಡೋದಕ್ಕೆ ವಾರದ ಹಿಂದೆ ಅಷ್ಟೇ ಎಲ್ಲ ಪೇಪರ್.